ಒಳ್ಳೆಯವರು ಕಷ್ಟ ಬೀಳ್ತಾ ಇದ್ದಾರೆ, ಮೋಸ ಮಾಡೋರು ಕೆಟ್ಟವರು ಚೆನ್ನಾಗಿ ಮಜಾ ಮಾಡ್ತಾನೆ ಇದ್ದಾರೆ. ಈ ರೀತಿ ಅಂದ್ಕೊಂಡವರಿಗೋಸ್ಕರ ಈ ವಿಡಿಯೋ. ಒಳ್ಳೇದು ಮಾಡಿ, ಪಾಸಿಟಿವ್ ಮಾತಾಡಿ, ಈ ರೀತಿ ಹೇಳ್ತಾ ಇದ್ದಂಥವ್ರು ಕಷ್ಟ ಅನುಭವಿಸ್ತಾ ಇರ್ತಾರೆ. ತಪ್ಪು ಮಾಡೋರು, ಮೋಸ ಮಾಡೋರು, ಜನರ ರಕ್ತ ಹೀರೋ ಅಂಥವ್ರು ಆರಾಮಾಗಿ ಖುಷಿಯಾಗಿದ್ದಾರೆ. ಈ ರೀತಿ ನಾವು ಅಂದ್ಕೊಂಡಿರ್ತೀವಿ. ಒಂದು ಅರ್ಥ ಮಾಡ್ಕೊಳ್ಳಲ್ಲ, ಅವರಿಗೆ ಕೆಟ್ಟದ್ದು ಮಾಡಿ ಕೆಟ್ಟದ್ದು ಆಗ್ತಾ ಇಲ್ಲ ಅಂತ ನಾವ್ಯಾಕೆ ಅಂದ್ಕೊಳ್ಳೋದು? ನಮಗೆ ಹೇಗೆ ಗೊತ್ತಾಗುತ್ತೆ? ಯಾರಾದರೂ ಸಡನ್ನಾಗಿ ಒಬ್ಬರು ಸೂಸೈಡ್ ಮಾಡಿಕೊಂಡ್ರೆ ನಮಗೆ ಅದ್ರ ಕಾರಣ ಗೊತ್ತಾಗಲ್ಲ. ಏನು ಅಂದ್ಕೊಳ್ತೀವಿ ಅಂದರೆ ಒಂದು ಲವ್ ಫೇಲ್ಯೂರ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಲಾಸ್ ಆಗಿರ್ಬೋದು, ಇಷ್ಟೇ. ನಿಜವಾದ ಕಾರಣ ಯಾರಿಗೂ ಗೊತ್ತಾಗಲ್ಲ. ಒಂದೇ ಕಾರಣಕ್ಕಾಗಿ ಯಾರಾದರೂ ನೇಣು ಹಾಕ್ಕೋತಾರಾ, ಸೂಸೈಡ್ ಮಾಡ್ಕೋತಾರಾ? ಅವರ ಮನಸ್ಸಿನಲ್ಲಿ ಏನು ನೋವಿತ್ತೋ, ಏನು ನರಕ ಅನುಭವಿಸ್ತಾ ಇದ್ರೋ ಯಾರಿಗೆ ಗೊತ್ತಿರುತ್ತೆ? ಹೊರಗಡೆ ಏನು ನಿಮ್ಗೆ ಕಾಣ್ತಾ ಇರ್ಬೋದು ಆರಾಮಾಗಿ ನಗ್ತಾ ಇದ್ದಾರೆ ಅಂತ, ಒಳಗಡೆ ಮಾನಸಿಕವಾಗಿ ಏನು ನಡೀತಾ ಇದೆ ಅಂತ ನಿಮ್ಗೇನು ಗೊತ್ತಿರುತ್ತೆ? ಎಷ್ಟೋ ಜನ ಒಳಗೊಳಗೆ ಎಂತೆಂಥ ನೋವನ್ನ ಅನುಭವಿಸ್ತಾ ಇರ್ತಾರೆ. ನಮ್ಮ ಯೋಚನೆ ಯಾವ ರೀತಿ ಅಂದರೆ, ನನಗವರು ನಿನ್ನೆ ಮೋಸ ಮಾಡಿದ್ರು, ಇವತ್ತು ನಾಳೆ ಒಳಗಡೆ ಅವನ ಕೈ ಕಾಲು ಮುರಿದೋಗ್ಬಿಡ್ಬೇಕು, ಇದು ನಮ್ಮ ಥಿಂಕಿಂಗು ವಿಚಾರ. ಮೋಸ ಮಾಡಿದ್ದಾನೆ, ಹೋಗ್ಬಿಟ್ಟು ಬೇಕ್ರಿಲಿ ಗುಲಾಬ್ ಜಾಮೂನ್ ತಿಂತಾ ಇದ್ದಾನಂತ ಈ ರೀತಿ ನಾವು ಯೋಚನೆ ಮಾಡ್ತೀವಿ. ಕೈಕಾಲು ಮುರಿದ್ರೆ ಅಷ್ಟು ನೋವಾಗಲ್ಲ, ಮನಸ್ಸು ಮುರಿದ್ರೆ ಆಗೋಷ್ಟು. ಯಾರಿಗೆ ಏನು ಸಿಗ್ತಾ ಇದೆ ನಾವು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮ್ಗೆ ಅರ್ಥ ಆಗಲ್ಲ. ಅದು ಬೇರೆ ಬೇರೆ ರೀತಿಯಲ್ಲಿ ಕರ್ಮದ ಫಲ ಸಿಗ್ತಾ ಇರುತ್ತೆ. ಉದಾಹರಣೆ ಹೇಳಬೇಕಾದ್ರೆ, ಒಂದು ಇವತ್ತು ನಾವು ಬೀಜ ನೆಟ್ಟರೆ ಅದು ಫಲ ಕೊಡಲಿಕ್ಕೆ ಎಷ್ಟು ತಿಂಗಳು ಬೇಕು ಹೇಳಿ? ಅದಕ್ಕೆ ನಾವು ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು. ಆವಾಗ ಒಂದು ಟೈಮ್ ಬಂದ ಮೇಲೆ ಅದರ ಫಲ ಸಿಗುತ್ತೆ. ಅದೇ ರೀತಿ ನಾವು ಇವತ್ತು ಮಾಡಿದ್ದು ಆಗಾಮಿ ಅಥವಾ ಕ್ರಿಯಾಮಾನ ಏನು ಕರ್ಮ ಇದೆ, ಅದರ ಫಲ ಸ್ಟೋರ್ ಆಗುತ್ತೆ, ಅದು ಮುಂದೆ ಪ್ರಾರಬ್ಧ ಆಗಿ ಸಿಗ್ತಾ ಹೋಗುತ್ತೆ. ಈಗ ಅವ್ರು ಖುಷಿಯಾಗಿದ್ದಾರೆ ಅಂದರೆ ಅವ್ರದ್ದು ಯಾವುದೋ ಪೂರ್ವಜನ್ಮದ ಒಳ್ಳೆಯ ಕರ್ಮನೂ ಇರ್ಬೋದಲ್ವ, ಅದ್ರ ಫಲ ಈಗ ಅನುಭವಿಸ್ತಾ ಇರ್ಬೋದಲ್ವ. ಈಗ ಕೆಟ್ಟದ್ದು ಮಾಡಿದರೆ ಈಗಲೇ ಸಿಗಲ್ಲ ಅವರಿಗೆ, ಮುಂದೆ ಕಾದಿದೆ. ಪಾಪದ ಕೊಡ ತುಂಬಬೇಕು ಅಂತಾರಲ್ಲ, ಆ ರೀತಿ ತುಂಬಬೇಕಾಗತ್ತೆ, ಆವಾಗ ಅವ್ರಿಗೆ ಸಿಗುತ್ತೆ. ಅದಕ್ಕೆ ಸಮಯ ಬೇಕು. ಅವ್ರಿಗೆ ಕೆಟ್ಟದಾಗಿಲ್ಲ ಅಂತ ನೀವು ಇಣುಕಿ ಇಣುಕಿ ನೋಡಿ ನೀವೇನು ಕರ್ಮ ಕ್ರಿಯೇಟ್ ಮಾಡ್ತಾಯಿದ್ದೀರಾ, ಒಂದು ಸಲ ನಿಮ್ಮ ಮೇಲೆ ನೀವು ಗಮನ ಹರಿಸ್ಕೋಬೇಕಾಗತ್ತೆ. ಶಿಕ್ಷೆ ಕೊಡಲಿಕ್ಕೆ ಮೇಲ್ಗಡೆ ಒಬ್ಬ ಇದ್ದಾನೆ, ನಿಮ್ಗೆ ಯಾಕೆ ಬೇಕಾದರೂ ಉಸಾಬರಿ, ನಿಮ್ಮ ಕರ್ಮ ನೀವು ಸರಿಯಾಗಿ ಮಾಡ್ತಾಯಿರಿ ಅಷ್ಟೇ. ಇನ್ನೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಒಂದು ಎತ್ತಿನ ಗಾಡಿ, ಅದ್ರ ಮೇಲೆ ಚೆನ್ನಾಗಿ ಐಟಮ್ಗಳನ್ನೆಲ್ಲ, ಕಬ್ಬಿಣನ, ರಾಡ್ನ ತುಂಬಿಸ್ಬಿಟ್ಟು ಎರಡೆತ್ತು ಎತ್ಕೊಂಡು ಹೋಗ್ತಾ ಇರುತ್ತೆ. ಆ ಮೇಲ್ಗಡೆ ಕೂತಂಥವನು ಎತ್ತಿಗೆ ಹೊಡಿತಾನೆ. ಆ ಪಾಪ ಅವಕ್ಕೆ ನೀರು ಬೇಕು ಅಂತ ಹೇಳಲಿಕ್ಕೂ ಬಾಯಿಲ್ಲ. ಒಂದು ಸ್ಥಳಕ್ಕೆ ಹೋಗಿ ಆ ಐಟಮ್ ಇಳಿಸಿದ ಮೇಲೆ ಆ ಎತ್ತುಗಳ ಮುಂದೆ ಈ ಮಾಲೀಕ ದುಡ್ಡು ಎಣಿಸ್ಕೊತಾನೆ, ಜೇಬಿಗೆ ಹಾಕೋತಾನೆ. ಆ ಎತ್ತಿನ ಕರ್ಮದ ಫಲ ಸಾಯೋ ತನಕ ಅನುಭವಿಸ್ಬೇಕು. ಯಾರ ಹತ್ರ ಹೇಳ್ಕೊಳ್ಳಿಕ್ಕಾಗತ್ತೆ ನೋವನ್ನ? ಅವಕ್ಕೂ ಏನು ಆತ್ಮ ಇರಲ್ವಾ? ಅವಕ್ಕೆ ನೋವಾಗಲ್ವಾ? ಕರ್ಮದ ಫಲ ಏನಿದೆ ಅದು ಶರೀರಕ್ಕಲ್ಲ, ಆತ್ಮಕ್ಕೆ ಸಿಗ್ತದೆ. ಶರೀರ ಇವತ್ತಿರುತ್ತೆ ಮತ್ತು ಹೋಗುತ್ತೆ, ಆದರೆ ಆತ್ಮ ಮತ್ತೊಂದು ಆತ್ಮಕ್ಕೆ ಇನ್ನೊಂದು ಶರೀರ ಸಿಕ್ಕೇ ಸಿಗುತ್ತೆ. ಅದು ಫಲ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಒಳ್ಳೆ ಕೆಲಸ ಮಾಡಿ, ಒಳ್ಳೇದು ಮಾತಾಡಿ, ಒಳ್ಳೆಯದೇ ಆಗುತ್ತೆ. ಈ ಕಾನ್ಸೆಪ್ಟು ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ.